ಯವ್ವ ಬಿಡಾಡಿ ಸೊಸ್ತ್ಯಾರ ಚಂದಗೆ ಬಚ್ಲಾ ತಿಕ್ಕುದು ಗೊತ್ತಿಲ್ಲ. ಯವ್ವ ಎಂತ ಬಿದ್ನೆ ಯವ್ವ ನಾನು ಬಿದ್ದಿಂದ ನನ್ನ ಕರ್ಕೊಂಬಂದು ಇಲ್ಲಿ ಕುಂದ್ರಸ್ತಾರ. ಒಳಗ್ ತಾವ ಹೊಳ್ಳ ಬಳ್ಳ ಚಾ ಕುಡಿತಾವ ನೋಡು. ಹಾ ಮಕ್ಕ ತಕ್ಕೊಳಕ್ ಹೋದಕಿ ಬಿದ್ದನಿ ಚಾ ಕುಡ್ದಿಲ್ಲ ಏನಿಲ್ಲ. ನಮ್ಮ ಅತ್ತಿ ಒಂದ್ ಕಪ್ ಚಾ ಕೊಡ್ಬೇಕನ್ನೋದಿಲ್ಲ ಅವ್ರಿಗೆ. ಯಾವಾಗ ನಮ್ಮ ಅತ್ತಿ ಸಾಯ್ತಾಳ ಅನ್ನೋದ ಕಾಯ್ತಾವ. ಗಂಗವ್ವ, ಏ ಗಂಗವ್ವ, ಬಿದ್ದಿ ಅಂತಲ್ಲ ಮುಂಜಾನೆದ್ದು ಏನ್ ಮಾಡಕ್ ಹೋಗಿದ್ದೆ ನಿನ್ನ ಪಿಡಗಾಯ್ಲಿ? ಬಾರೇ ಯವ್ವ ಮಲ್ಲವಕ್ಕ, ಏನವ ಹಂಗ ನೋಡುವ ವಯಸ್ಸಾಗಿಂದ ಯವ್ವ ಬಚ್ಲಾ ತಿಕ್ಕಂಗಿಲ್ಲ ಇವ್ರು ಹಡಬಿಟ್ಟಾರ ಸೊಸ್ತ್ಯಾರ ದೌತ್ ಯಾಕತ್ವ ಮತ್ತವ್ರಿಗೆ ಜಾರಿ ನೀನ ಮೋಸ ಆತ್ ನೋಡ ನನಗ ಮಕ ತಕ್ಕೊಳಕ್ ಹೋದಕಿ ಈ ಗತಿಯಾಗಿ ಬಂದೆ ನೋಡ್ ಹೊರಗ. ಯವ್ವ ಹಿಂಗಾಗಿ ನಾ ಅಂದ್ರು ಬಚ್ಚಲ ಕಾಲ್ ಇಡಾಕ್ ಹೋಗುದಿಲ್ಲ ನಮ್ಮ ಮನ್ಯಾಗ ಅದಕತಿ. ಅದಕ್ಕ ಹಿತ್ತಲಾಗ ತೆಂಗಿನ ಗಿಡದ ಬಡ್ಡ್ಯಾಗ ತಕ್ಕೋತೇನವ ಮಕ ಎಲ್ಲಿ ಹಚ್ಚಿ ನೀನ ವಯಸ್ಸಾದ ಕಾಲಕ್ಕ ಕಾಯ್ಕೋಬೇಕ. ಇವ್ರೇನ್ ಬಿಡಾಡಿ ಸೊಸ್ತ್ಯಾರ ನಾಳೆ ಮಕ್ಕೊಂಡಿದ್ ಮಾಡ್ಯಾರ ಇವ್ರ? ಹ್ಞೂ ನಾ ಮಲ್ಲವಕ್ಕ, ಯಾವತ್ತಾತ್ವೆ ಒಂದ್ ಆರೂರಿಗೆ ಬಿದ್ದನಿ ಬಚ್ಚಲಾಗಿ ಇಲ್ಲಿ ಕರ್ಕೊಂಬಂದ್ ಮಲಗಿಸ್ತಾರ. ಎರಡು ಮಂದಿ ಬಿಡಾಡ್ಯಾರ ಒಳಗ್ ಕುಂತಾರ ನೋಡುವ. ಅದಿಗ್ ವಾದಿ ನೀ ಕುಡಿ ನೀ ಕುಡಿ ಅಂತ ಚಾ ಕುಡಿತಾರ. ನನಗೊಂದ್ ಗುಟ್ಟಕ್ ಚಾ ತಂದ್ ಕೊಡವಲ್ರ. ಹಾ ಏನ್ ಮಾಡ್ತೀಯವ್ವ, ಏನ್ ಗತಿ ಬಂತಂತನ್ ನಾನು. ಗಂಗವ್ವ ಮುಂಜಾನೆದ್ದ ಬಚ್ಚಲಾಗ ಬಿದ್ದಿ ಅಂತಲ್ಲ, ಬಾರ ಗಿರ್ಜವಕ್ಕ ಬಾ ಇತ್ತಾಗ. ಹ್ಞೂ ಯವ್ವ ಕಾಲ್ ಜಾರ್ ಬಿದ್ದೆ ನೋಡ್ಬೆ. ಅಲ್ಲ ಗಂಗವ್ವ, ಲೈಟ್ ಹಚ್ಕೊಂಡು ಬೆಳಕ್ನಾಗ ಹೋಗ್ಬೇಕಿಲ್ಲ ಬಚ್ಚಲಾಗ? ಯವ್ವ ಜಾರ ಬಚ್ಚಲ್ದಾಗ ಯಾ ಲೈಟ್ ಹಚ್ಕೊಂಡ್ರಿ ಏನು, ಫೋಕಸ್ ಹಚ್ಕೊಂಡ್ರಿ ಏನು? ಇವರು ತಿಂಗಳಾನ್ಗಟ್ಲೆ ಬಚ್ಚಲ ತಿಕ್ಕಂಗಿಲ್ವೇ, ಸಾಕಾಗೈತ್ ನನಗ. ಹಾ ಈಕಿ ತಿಕ್ಲೆ ಅಂತ ಆಕಿ, ಆಕಿ ತಿಕ್ಲೆ ಅಂತ ಈಕಿ, ಬರೇ ಎಲ್ಲಾ ಕೆಲ್ಸಕ್ಕೂ ಹ್ಯಾಮಪಂತು ಮಾಡಿ ಮಾಡಿ ಬಿಟ್ಟು ಯವ್ವ ಇಟ್ಟು ದಪ್ಪ ಹೌಸ್ ಕೊಟ್ಟೈತಿವ. ನನಗೂ ಕಣ್ಣು ಕಂಡಿಲ್ಲ ಏನಿಲ್ಲ. ಒಂದೀಟ್ ಮಕ ತಕ್ಕೊಂಡು ಚಾ ಕುಡಿದ್ರಾತಂತ ಹೋಗೇನಿ, ರಪ್ ಅಂತೇಳಿ ಜಾರಿ ಹೊತ್ಕೊಂಡ್ ಬಿದ್ದೆ. ಏ ಎರಡು ಮಂದಿ ಕೊಜ್ಜಾಗಳು ಬೇಶ್ವ ಇವ್ರದು. ಹಾ ಸಗತಿ ಕಟ್ಟೆ ಕೆತ್ತಿದ ಮನ್ಯಾಗ ಚಂದಾಗಿ ಒಗಾತಿನ್ ತಿಕ್ಕಿಡ್ಬೇಕನ್ನೋದು ಗೊತ್ತಿಲ್ಲ. ಗಂಗವ್ವ ಏನ್ರ ತಿಂದೇನ ಇಲ್ಲ? ಏಯ ತಿಂದ ಏನ್ ಮಾಡ್ಯಾಳ, ಹತ್ತು ಗಂಟೆಗೆ ತಾಗ್ಲೆ. ಎಲ್ ತಿಂತೀಯ ಗಿರ್ಜವಕ್ಕ, ಇನ್ನ ಒಂದ್ ಕಪ್ ಚಾ ಕೊಟ್ಟಿಲ್ಲ ಅವ್ರು. ಅಡಿಗೆ ಮನ್ಯಾಗ ಕುಂತ ಏನ್ ಮಾಡಕತ್ತಾರ ಏನ? ಯವ್ವ ನನಗರ ಎದ್ದು ಹೋಗಾಕ್ ಬರುವಲ್ದು, ಅದಕ್ಕ ಯಾವಾಗ ಕೊಡ್ತಾರ ನೋಡ್ಕೊ ಅಂತ ಕುಂತಾನಿ. ಮಲ್ಲವಕ್ಕ ಕುಂದ್ರ ಏಟಂತ ನಿಂದಿರ್ತಿ? ಯವ್ವ ಗಿರ್ಜವ್ವ ಆಯ್ತ್ ಜಗಕ್ಕ ಕುರ ಆಗೈತಿ, ಕುಂದ್ರಿಸೇ ಕೊಡವಲ್ದ ನೀನ? ನಿನ್ನಿ ಸುಟ್ಟು ಬರೇ ಹಿಂಗ ಅಡ್ಡಾಡಕತ್ತನ್ ನೋಡು. ಕುರ ಒಂದು ಬಾರಿ ಕೆಟ್ಟವ ಯವ್ವ, ಬರೇ ಆಯ್ತ್ ಜಗ ಸಂದಿನ ಹುಡುಕ್ತಾವ್. ಯಕ್ಕ ನೋಡಲೆ ಮುದುಕ್ಯಾರ ಕ್ಯಾಂಪ್ ಹೆಂಗ್ ಕುಡೈತಿ. ಈ ಮುದುಕ್ಯಾರ ಇವು ಇವಕ್ ಮಾಡ ಕೆಲಸ ಇರುದಿಲ್ಲ ಮನ್ಯಾಗ. ಹಾ ಏನಾಕಿ ಮ್ಯಾಲ್ ಪರ್ಲೋಕ ಹೊಂಟ ಅನ್ನರಂಗ ಹೆಂಗ್ ಮುಕುರ್ಪಟ್ಟ ಬಿದ್ದಾರ ನೋಡಕಿಗೆ. ಇದ್ದಾಗ ಉಪ್ಪಿಂದ ಉರಿತಾವ, ಈಗ ಸಗತಿಗೆಟ್ಟಿಂದ ದಿಮಾಕ ಮಾಡಕ್ ನಿಂದಿರ್ತಾವ. ಈಕಿ ಬಿದ್ದಿದ್ದು ಇವ್ರಿಗೆ ಹೆಂಗ ಆಗ್ಲೇ ಗೊತ್ತಾತ ಏನ್ ಸುದ್ದಿ? ಏನ ಯಾರಿಗ್ ಗೊತ್ತ, ಗೆಳತಿಯರ ಕನಸ್ನ್ಯಾಗ ಹೋಗಿ ಹೇಳಿಗಿಳಿದ್ಲ ನಾ ಬಿದ್ದೇನಿ ಬರ್ರಿ ಮಾತಾಡ್ಸಕ್ಕಂತ ಹೇಳಿ. ನಮ್ ಮದುವಿಗೆ ಒಂದಿಟ್ಟು ಚಾ ಕೊಟ್ರಾತು ಬಿದ್ದಾಳ ಅಂತಂದು ಚಾ ಕಿಟ್ಟೇನಿ. ಮತ್ತ ಆಕಿ ಕುಟಾಗಿ ಇವ್ಯಾಡ ಮುದುವಿ ಜೋಡ್ ಜೋಡಾಗ್ಯಾರ ನೋಡು. ಈ ಚಾ ಮಾಡಕ ಹೋಗ್ಬೇಡ, ಆರಿಸ್ಬಿಡೋದನ್ ಗ್ಯಾಸ್. ಇವೆರಡು ಮುದುಗಳಾರ ಹೋಗ್ಲಿ ಆಮೇಲೆ ಕೊಡೋಣಂತ. ಇವು ಏನ್ ಎದ್ದಾವ ಇವ ದೌಡ? ಅಯ್ಯ ಎಳ್ಳಿಕ್ರಿ ಎಳ್ಳಿಲ್ಲ, ಯಾವಾಗ ಯಾತಾರ ಅವಾಗ ಕೊಡೋಣ.
ಅವ್ರು ಹೋಗಿಂದ ಚಾ ಕೊಟ್ರಾತ, ನಡಿ ಹೋಗೋಣ, ಅಡಿಗೆ ಮನೆ ಕೆಲಸ ಐತಿ ನೋಡೋಣ. ಅಲ್ಲ, ಯಾವತ್ತಾತ್ ಬಂದು ಒಂದ್ ಕಪ್ ಚಾ ತರುವಲ್ವು ಏನಿಲ್ಲ ನೋಡು ಸಸ್ತ್ಯಾರ ಇವೆಂತವದವ ಅವ್ರ ಮಸಡೆಯಾಗ ನಮಗ್ ಧರಿಲಿ. ಅಲ್ಲ, ನಮಗ ನೋಡು ಪಾಪ ಅತ್ತಿಗೆರ ತಂದು ಕುಡಿಸ್ಬೇಕಾ? ಅಯ್ಯ ಗಿರ್ಜವ್ವ, ನಿಂದೊಂದ್ ಕತಿನ. ನಾನು ಬಿದ್ದಾಳ ಅಂತ ಸುದ್ದಿ ಗೊತ್ತಾಗಿ ಹಂಗ ಓಡಿ ಬಂದಾನಿ. ನಾನು ಚಾನ ಕುಡ್ದಿಲ್ಲ. ಹಾ, ಏನಾತ ಏನ ಅಂತ ಹೇಳಿ ಹಂಗಾರ ಏನಾರ ಮಾಡಿರ್ತಾರ, ಉಪ್ಪಿಟ್ಟು ಅವಲಕ್ಕಿ ಇಲ್ಲ ನಾಷ್ಟ ಆಕತಿ ಚಾ ಆಕತಿ, ಒಂದಿಟ್ಟು ಗಂಗಾ ಧೈರ್ಯ ಹೇಳಿ ಹೋದ್ರಾತಂತ ಬಂದೆ. ಇವೇನ ಇವ ಅವ್ರ ಅತ್ತಿನ ಹಣಿಕ್ ನೋಡುವಲ್ರಿ, ಇನ್ ನಮ್ಮನ್ನ ಯಾವಾಗ ಕೊಡ್ಬೇಕ ಅವ್ರು? ತಡಿಯ ಮಲ್ಲವಕ್ಕ ಗಿರ್ಜವಕ್ಕ ಕುಂದ್ರಿ ಇಲ್ಲಿ. ಬಂದ್ರಂದ್ರ ಈಗ ಒಂದೆರಡು ಚುಮ್ಮರಿಯರ ಅವಲಕ್ಕಿರ ಹಚ್ಚಂತೇನಿ, ತಿಂದು ಹೋಗುರಿ ಅಂತವ ಹಂಗ ಹೋಗ್ಬೇಡ್ರಿ, ಕುಂದ್ರಿ. ಪಾಪ ನೋಡು, ಸುದ್ದಿ ಗೊತ್ತಾಗತ್ಲೆ ಓಡಿ ಬಂದಿರಿ ಇವ. ಸುಮ್ ಕುಂದ್ರ, ಗಂಗವ್ ಹೇಳಿ ಎಲ್ಲ ಮಾಡಿಸ್ತಾಳ, ತಿಂದು ಚಾ ಕುಡ್ದ ಹೋಗೋಣಂತ ಇಬ್ಳಾರು. ಮಾಡಿಸ್ತಾ ಬಿಡು ಗಂಗವ್ವ. ಎದ್ದ ಅಡ್ಡಾಡೋ ಮುಂದ ಆಕಿ ಮಾತ್ ಕೇಳಿಲ್ಲ ಸಸ್ತ್ಯಾರ. ಇನ್ನು ಬಿದ್ದು ಮೂರ ಬಟ್ಟೆಯಾಗಿ ಮಕ್ಕೊಂಡಾಳ, ಈಗ ಯಾವಾಗ ಮಾತ್ ಕೇಳ್ಬೇಕ ಅವ್ರು? ಗಂಗವ್ವಕ್ಕ ಹೆಂಗ್ ಬಿದ್ದೇವ ನೀನು? ಹಾ, ಏನ್ ಮಾಡಕ್ ಹೋಗಿದ್ದಿ? ಗುನಿ ಬಿದ್ದಿದ್ ಸುದ್ದಿ ಗೊತ್ತಾಗತ್ಲೇನ ಬಿದ್ನೆ ಎದ್ನೆ ಅಂತ ಓಡಿ ಬಂದೇನೆ ಯವ್ವ. ಯಾರ್ ಸಸ್ತ್ಯಾರ ಅದಾರಲ್ಲ ಮನ್ಯಾಗ, ಏನ್ ಮಾಡಕ್ ಹೋದೆ ಗಂಗವ್ವಕ್ಕ? ಓಸು ಸಸ್ತ್ಯಾರ ಹೊಲಕ್ ಹೋಗಿಂದ ಎಂತ ಚಂದ ಮಾತಾಡ್ಕೊಂತ ಕುಂದಿರ್ತಿದ್ವಲ್ಲ ಏ ಗಂಗವ್ವಕ್ಕ, ಇದು ಏನ್ ಮಾಡ್ಕೊಂಡೆ ಯವ್ವ ನೀ ಮೂರಾ ಬಟ್ಟಿನ? ಎಲ್ಲಾರು ಕೂಡಿ ಸಸ್ತ್ಯಾರಿ ಬೈಯಾಕತ್ರ ನಮ್ಗಿಂತನೂ ಹೆಚ್ಚು ಬೈತಿದ್ದೆ ಯವ್ವ ನೀನು. ಇನ್ನ ಸಸ್ತ್ಯಾರ್ದ ಆಡ್ಕೊಳಕ ಇನ್ನ ಮೂರ ಮಂದಿ ಕುಂದ್ರಬೇಕ ಯವ್ವ ನಾವು. ನೀ ಏನ್ ಮಾಡ್ಕೊಂಡೆ ಗಂಗವ್ವಕ್ಕ? ಯಾರಿಗೇನ್ ಹೇಳಿದೆ ನೀನ? ಏನಿಲ್ಲವ, ಸತ್ತರ್ ಮುಂದ ಬಡ್ಬಡ್ಕೊಂಡ ಅತ್ತಂಗ್ ಮಾಡಕತ್ತಿಲ್ಲ. ಆಕಿ ಸತ್ತಿಲ್ಲ, ಜೀವಂತದಳ, ಬಿದ್ದಾಳ. ಅಯ್ಯ ಹೌದಲ್ಲ ಮಲ್ಲವಕ್ಕ? ಅಯ್ಯ ನನ್ನ ತಲೆನ ನಾನು ಮುಂಜಾನೆ ದ್ರಾವನ್ಯಾಗ ಯವ್ವ ನನಗೆ ಸತ್ತರ್ ಮುಂದ ಅಳೋದೊಂದು ಬಾ ಪ್ರೀತಿ ನನಗ. ಯಾಕ ನಮ್ಮ ಊರಾಗ ಯಾರು ಸಾಯವಲ್ ರಗ ನೀನ, ಅದಕ್ಕ ಬಾ ದಿನದಿಂದ ತಡ್ಕೊಂಡಿದ್ನಿವ, ಇವತ್ತೆಲ್ಲ ಹೊರಗ್ ಬಂತ್ ನೋಡು. ಅಯ್ಯಯ್ಯಕ್ಕ, ಈಕಿ ಬಂಡ ನೀಲವ್ವ. ಹಾ, ಇದ್ರದ್ದು ಬಾಯಿ ಬಡಾಯಿ ಮುಕುಳ್ಳೊಡಾಯಿ. ಈಕಿ ಬಂಡ ನೀಲಿ ಬಾಯಿ ಮಾಡಿ ಬದುಕ್ತಾಳ. ನಾನು ಎಂತ ಬಿಟ್ಟ ಹೆದ್ರಿದೆ, ಎಲ್ ನಮ್ ನಾದ್ನೇರ್ ಬಂದ ಅಳಾಕತ್ರ ನಾ ಓನ್ ಮುಂದ ಅಂತ ಹೇಳಿ. ಇದು ಮೂಳಿ ಎಂತ ಹೆದರ್ಸ್ತವ, ಎಂತ ಚಂದ ಬಟ್ರಿ ಎದ್ಕೊಂಡ್ ತಿನ್ನಾಕತ್ತಿದ್ದೆ, ಚಾದಾಗ ಅರ್ಧಕ್ಕ ಬಿಟ್ಟು ಓಡಿ ಬಂದೆ ನೋಡು. ಮಲ್ಲವ್ವ ಗಿರ್ಜವ್ವ, ಚಾಗಿ ಕುಡಿದ್ರೇನ ಬಂದಿಂದ? ಚುಮ್ಮರಿ ಗಿಮ್ಮರಿ ಕೊಟ್ರ? ಇಲ್ ಬಿಡ ಯವ್ವ, ಏನ್ ಚಾನು ಕುಡ್ದಿಲ್ಲ, ಚುಮ್ಮರಿನೂ ತಿಂದಿಲ್ಲ. ನಾ ಎಲ್ಲೇ ಚುಮ್ಮರಿ ಎಲ್ಲಾರ್ಗಿ ಕೊಟ್ಟು ಮತ್ತ ಆಗಿಗ್ಯಾವ ಅಂತ ಹೇಳಿ ಓಡ್ಕೊಂತ ಬಂದೆ. ಅಲ್ಲ ನೀಲವಕ್ಕ, ಅವ್ರ ಅತ್ತಿನ ಒಂದ್ ನಸಿಕ್ನಾಗ ಬಿದ್ದಾಳ, ಅದ್ರ ಬಾಯಿಗೆ ಇನ್ನ ಒಂದ್ ಕಪ್ ಚಾ ಬೆಟ್ಟೆ ಆಗ್ವಲ್ದು. ಇನ್ನು ನಿನಗೆ ಯಾವಾಗ ಚುಮ್ಮರಿ ಹೆಚ್ಚಿ ಚಾ ಕೊಡ್ಬೇಕ ಅವು ಸಸ್ತ್ಯಾರ ನಿರ್ವಹಣೆಗೆಡೀವು. ನೋಡಯ್ಯಕ್ಕ, ನಮ್ಮ ಅತ್ತಿ ಚಾ ಕೊಡ್ಲಾರ್ದು ಅವ್ರ ಮುಂದೆ ಆಗ್ಲಿ ಉದ್ಯಾಳ್ ನೋಡು. ನಾವ್ ಒಳಗಿದ್ದಾಗ ಎಲ್ಲ ಹೇಳೇ ಬಿಟ್ಟಾಳ ಅವ್ರಿಗೆ. ಇನ್ನು ಏನೇನ್ ಹೇಳ್ಯಾಳ ಯಾರಿಗ್ ಗೊತ್ತ? ಏನಾರ ಯಾಕೆ ಹೇಳವಲ್ಲ, ಯಾಕೆ ತಲೆ ಕೆಡಿಸ್ಕೋಬೇಕು ನಾವು? ಹಾ, ಹೇಳ್ದಕ್ಕೆ ಏನ್ ಮಾಡ್ತಾಳ, ಕೇಳ್ದಕ್ಕೆ ಏನ್ ಮಾಡ್ತಾಳ? ಹಂಗಾರ ಬಂದ ದಾರಿಗೆ ಸುಂಕಿಲ್ಲ ಏನಿಲ್ಲ ನೋಡ, ಒಣ ಒಣ ಟೊಣ ಟೊಣ. ನೀವು ಇಬ್ಬಳಾರ ಹೆಂಗ ಬಂದಿರ ಮಲ್ಲವಕ್ಕ ಗಿರ್ಜವಕ್ಕ? ಹ್ಞೂ ನಾ ನೀಲವಕ್ಕ, ಕುರುದ್ದು ಒಂದಿಟ್ಟು ತ್ರಾಸ ಆಗೈತೆ, ಎಲ್ಲಿ ಬೇಕಲ್ಲಿ ಎದ್ದಾವಲ್ಲ, ಹಿಂಗಾಗಿ ಏನೇನು ತಿನ್ನಿಸ್ಕೊಡುವಲು ನಮ್ ಬೇಬರ್ಸಿ ಸಸ್ತ್ಯಾರ. ನನಗರ ಕುರು ಕುರು ಚುಮ್ಮರ್ ತಿನ್ನಂಗಾಗೈತಿ, ಹಾ ಬಜ್ಜಿ ತಿನ್ನಂಗಾಗೈತಿ. ಡಾಕ್ಟರ್ ತಿನ್ಬೇಡ ಅಂತಾರಂತಾರ ಬೆಂಡ್ಲ್ಯಾರ, ತಾವ್ ನೋಡಿದ್ರೆ ಎಲ್ಲ ಮಾಡ್ಕೊಂಡ್ ತಿಂತಾರ. ನಾನು ಅದಕ್ಕ ಇಲ್ಲಿ ಬಂದು ಒಂದ್ ನಾಲ್ಕು ಚುಮ್ಮರಿಯರ ಒಂದಿಟ್ಟು ಅವಲಕ್ಕಿರ ಬಾಯಾಡ್ಸಿ ಹೋದ್ರಾತಂದ್ರ ಏನು ಅವ್ರ ಕ್ವಾಣಿ ಬಿಟ್ಟು ಹೊರಗ ಬಂದಿಲ್ಲ ಸಸ್ತ್ಯಾರ ಎರಡು ಮಂದಿ. ಅಲ್ಲ ಅವ್ರ ಅತ್ತಿನೂ ಚಾ ಕುಡ್ದಿಲ್ಲ. ಹಂಗಾರ ಅವ್ರ ಅತ್ತಿಗೆ ಹಂಗ ಏನ್ ಕೊಡ್ತಾರ ಚಾನ? ಒಬ್ಬೇಕಿಗೆ ನಮಗೂ ಕೊಡ್ತಾರ ಚಾ ಅಂತ ಯಾವತ್ತ ಕಾಯಕತ್ರ ಅವ್ರೇನ್ ಅವ್ರ ಅತ್ತಿನೂ ಹೊಳ್ ನೋಡುವಲ್ರ, ನಮ್ಮನ್ನು ಹೊಳ್ ನೋಡುವಲ್ರ. ಯವ್ವ ನೋಡು ಯಕ್ಕ, ಇವ್ರನ್ನ ಮುದುಗಳ್ಳರ್ನ ನೋಡಾಕತ್ತ ಇಪ್ಪತ್ತು ವರ್ಷ ಹತ್ ತಗೋ ಅವ್ರು. ಅವ್ರೇನ ಹಗರ ಇಲ್ಲ ಅವ್ರು. ಈಕಿನ ಬಿದ್ದಕಿನ್ ನೋಡಕ್ ಬಂದಿಲ್ಲ ಇವ್ರು, ಮುದಿಬೆಂಡ್ಲ್ಯಾರ. ತಮಗ್ ಬೇಕಾಗಿದ್ ತಿನ್ನಕ್ ಬಂದಾರ. ಗಂಗವ್ವ, ನಾವಿನ್ ಬರ್ತೇವೆ ತಗೋರ್ವ. ಅಯ್ಯ ಕುಂದ್ರಿ ಅವ್ವ, ಪಾಪ ಓಡೋಡಿ ಬಂದಿರಿ, ಏನ್ರ ಒಂದಿಟ್ಟು ಮಾಡಿಸ್ತೀನಿ, ತಿಂದು ಚಾ ಕುಡ್ದು ಹೋಗುವಂತ್ರಿ. ಹಾ ನಿನ ಗಂಗವಕ್ಕ, ನಿನಗ ಬಾಯಿಗೆ ಒಂದ್ ಗುಟ್ಟಕ್ ಚಾ ಹಾಕಿದ್ರ ಸೈ ಅವ್ರು. ಹಾ ಇನ್ ನಮಗೆ ಯಾವಾಗ ಕಾಣ್ಬೇಕ ತಾಯಿ? ನೋಡಿಕಿನ ಬಂಡ ನೀಲಿನ. ಹಾ ಎಷ್ಟೋತನ ಬಂಡಾಟ ಮಾಡಿದ್ಲು, ಏನ್ ಬೆನ್ನಿಗೆ ಬಿದ್ದ ಅಕ್ಕಂಗ್ಯಾರ ಅವತಾರಲ್ಲ ಸಾಯ ಮುಂದೆ ಹಂಗ ಅಳಾಕತ್ತಿದ್ಲು. ಈಗ ಏನು ಸಿಗಂಗಿಲ್ಲ ಅಂದ ಕೂಡ ಎದ್ದು ಓಡಿ ಹೊಂಟ ಅವಳು. ಕಿನ್ನೋಡ ಅಕ್ಕ, ಒಣಸೊಂಟಿ ಬೇರ್ನಿ ಅಂತ ಮಲ್ಲವನ್ನ. ಹಾ ಎಲ್ಲ ಬೇಕಲ್ಲ ಆಯ್ತ್ ಜಗದಾಗ ಕುರ ಎದ್ದಾವಂತ ತಣ್ಣಗ್ ಮನಿ ಹಿಡಿದ್ ಕುಂದ್ರದ್ ಬಿಟ್ಟು ಎದಕ್ ಬೇಕಾಗಿತ್ತು ಇದಕ್ ನೆಟಾರ್ಸ್ಕೊಂಡ್ ನಿಂದ್ರದು? ಅವ್ರ ಗೆಳತಿನ ಮಾತಾಡ್ಸಕ್ ಬಂದಿಲ್ಲ, ಬಾಯಿ ಚಟ ತೀರಿಸ್ಕೊಳಕ್ ಬಂದಾರ ಮೂರು ಮಂದಿ ಮುತುಗಳ್ಯಾರ. ತಡಿ ಹೊಂಟ ಬಿಟ್ಟ ಓಸು ಹೋದ್ವು ಅಂದ್ರ ಈಗೀಗ ನಮ್ಮತ್ತಿಗೆ ಒಂದಿಟ್ಟು ಚಾ ಎರಡ್ ಬಟ್ರ ತಿನ್ಸನ. ಗಂಗಕ್ಕ ಹೊಕ್ಕನ್ ತಗೋರ್ವಾ ನಾನು. ತಡಿ ಏನಿಲ್ಲವ, ನಾನು ಬರ್ತೇನೆ. ನಾನು ಹೊಕ್ಕನ್ವಾ ಗಂಗವಕ್ಕ. ನೋಡಲೆ ಹನ್ನೊಂದುವರೆ ಆಗಕ್ ಬಂತವಾ, ಹೊಟ್ಟೆ ಹಸ್ತತಿ. ಹೋಗಿ ನಾನು ಸಸಿ ರೊಟ್ಟಿ ಮಾಡ್ಯಾಳ ಏನ್ ಮಾಡ್ಯಾಳ ತಿಂತೇನವ ಎರಡು ಸುಡವು. ಇವ ಬೇಷ್ ಬಿಡು, ಹೋಗ್ರಿ ಬಾ ತಿನ್ರಿ. ಪಾಪ ಹನ್ನೊಂದುವರೆ ಆತು, ನನಗೆ ಯಾವಾಗ ಬೀಳ್ತತೆ ನೋಡೋಣ. ಅಯ್ಯೋ ಅಯ್ಯ, ಹ್ಞೂ ಅಂದ ಬಿಟ್ಲ್ವಾ ಗಂಗವ್ವ. ಮತ್ತೀಕೆ ಯಾವಾಗ ಕರ್ದು ಸ್ವಸ್ಥರ ಕೈಯಾಗ ಅವಲಕ್ಕಿ ಚುಮ್ಮರಿ ಹಚ್ಚಿಸ್ಬೇಕ? ಹಾ ನಿಮ್ಮ ಹುಚ್ಚ ಮುಳ್ಯಾರ, ನಡ್ರಿ ಹೋಗೋಣ ನಮ್ಮ ಮನ್ಯಾಗ ನಾವು ಉಣ್ಣನ. ಅದೇ ಸೈವಾ ನಡಿ. ಇವ ರೊಟ್ಟಿ ಇಟ್ಟಾವ ಏನು ಓಸು ತಿಂದ ಬಿಟ್ವ. ಹಾ ನಾನು ನಾ ಏನ್ ಚಾ ಕುಡಿಯಾಕ ಬರಂಗಿಲ್ಲ ತಗೋ, ನೀವು ಅಷ್ಟ ಕುಡೀರಿ ಅಂದಿದ್ದೆ. ಏನ್ ಮಾಡ್ಯಾರ ಏನ ಇವ ದೌಡ್ ಮಾಡಿ ನಡ್ರಿ ಹೋಗೋಣ. ಯಕ್ಕ ಹೆಚ್ಚಿನಾರ ಬಿಡಿ ಇವ್ರು. ಕೇಳ್ತೇನ ಇಂಥದ್ ಮಾತ್ ಮನಾರ್ ಕೈ ಸುಮಾರು ಮಾಡ್ಕೊಂತ ಒಟ್ ಹೊರಗ್ ಹೋತು ಮಟ್ ಮನಿಗ್ ಬಂತ ಅನ್ನ ಲೆಕ್ಕದವ್ರು ಇವ್ರು. ಹೋದ್ರ ಎಲ್ಲಾರು ಇಟ್ಟೊತ್ತಾದ್ರೂ ಇವೆರಡು ಸ್ವಸ್ಥರ್ ಹೊರಗ್ ಬರುವಲ್ವು. ಯಪ್ಪ ಏನ್ ಗತಿ ತಂದಿಪ್ಪ ದೇವ್ರ. ಅಕ್ಕವ ಚಾ ಮಾಡ್ಕೊಂಡ್ ಬರ್ಲೆ? ಹ್ಞೂ ನಡಿವ ಮಾಡ್ ನಡಿ. ಯವ್ವ ಏನಾತ್ ಬೇ, ಹೆಂಗ್ ಬಿದ್ದಿ? ಯಾರು ಯವ್ವ? ನಾನ್ ಬೇ. ಅಯ್ಯ ನನ್ನ ಮಗಳ ಬಂದೆ ಯವ್ವ, ಬಾ. ನೀ ಬಿದ್ದೆ ಅಂತ ಹೇಳಿ ಸುದ್ದಿ ಬಂತ ಬೇ ಯವ್ವ, ನಿಂದಿರ್ಲೇ ಇಲ್ಲ, ಓಡೇ ಬಂದೆ ನಾನು. ಏನಿಲ್ ಬಿಡ ಯವ್ವ, ಬಚ್ಚಿಲ್ಲಾಗ ಒಂದಿಟ್ಟು ಕಾಲ್ ಜಾರ್ ಬಿದ್ನ್ಯಾ ಯವ್ವ, ಯಾಕ ಸೊಂಟಕ್ಕ ಪೆಟ್ಟ ಹತ್ತೈತೆ ಯವ್ವ. ಕುಂದ್ರ ಯವ್ವ, ಏನ್ ಗತಿ ಆತ ಯವ್ವ, ಹೆಂಗ್ ಬಿದ್ದಿ? ಮೊದ್ಲ ಇವ್ ಸಸ್ತ್ಯಾರ ಕೈಯಾಗಿಂದ ಉಣ್ಣ ಕೊಡ್ದ ಸಾಕಾಗಿತ್ತ, ಮತ್ ಇದೊಂದ್ ಬೇಕಾಗಿತ್ತ ನಿನಗ ಉಣ್ಣಾಕ? ಯವ್ವ ಏನ್ ಮಾಡ್ಲಿವ, ನಾ ಏನ್ ಬೇಕಂತ ಮಾಡ್ಕೊಂಡಿಲ್ಲ, ನನ್ನ ಕರ್ಮ ಎಳ್ಕೊಂಡ್ ಹೋಗೈತಲ್ಲಿ. ತಣ್ಣಗ್ ಹಿತ್ತಲಾಗ ಹೋಗಿ ಮಕ ತಕ್ಕೋಬೇಕಾಗಿತ್ತ ಯವ್ವ ನಾನು. ತಂಡ ಐತ್ ಹಂಗಾರ ಅಂದು ಬಚ್ಲಕ್ ಹೋದ್ ನೋಡ್ಬಿ. ಏನ್ ಮಾಡ್ತೀವಿ? ಮತ್ತೇನ್ ತಿಂದಿ ಬೇ ನೀ ಹೊಟ್ಟಿಗೆ? ಯವ್ವ ಏನ್ ತಿನ್ಲಿ ಯವ್ವ, ಇನ್ನೂ ಚಾನೂ ಇಲ್ಲ ಏನೂ ಇಲ್ಲ. ಮತ್ತೆ ಎಲ್ಲದಾರ ಇವ್ರಿಬ್ರು? ಇದ್ದಾರ ಅಡಿಗೆ ಮನ್ಯಾಗ, ಏನ್ ಹೊರಗ ಬಂದಿಲ್ಲ ಅವ್ರು. ಹಾ ಮಗಳನ್ನ ಕರ್ಸಾಳ ಆಗ್ಲಿ. ಅಕ್ಕವ ಅಕ್ಕವ ಮಗಳನ್ನ ಕರ್ಸಾಳ ನಮ್ಮ ಅತ್ತಿ. ಯಾರು ದೊಡ್ಡಕೆನ ಸಣ್ಣಕ್ಕೆ? ಸಣ್ಣಕ್ಕೆ ಬಂದಾಳ. ಸಣ್ಣಕ್ಕೆ ಯವ್ವ ಗನ ಉರಿತಾಳಕಿ.
ನಡಿ ಹೋಗೋಣ ಮತ್ತ. ನಮ್ಮ ಅವ್ವನ ಹೊಳ್ಳೆ ನೋಡಿ ಬಿದ್ದಿಂದ ಅಂದಿಗಿಂದಾಳ. ಅಂಟೀರ ಈಗ ಬಂದ್ರೆ ನಾವು ಒಳಗ ಎಲ್ಲ ಹಂಗ ಐತ್ರಿ ವಾರೇವು, ಅದಕ್ಕ ಹಾಳ್ ಬಂಡೆ ತಿಕ್ಕಿಡಾಕತ್ತಿದ್ವಿ. ಬರ್ರಿ ಕಾಲ್ ತಕೋ ಬರ್ರಿ. ಇವ ಯಾ ಕಾಲ್ ತಕ್ಕೊಲೆ ಇವ, ಎದು ಬೇಡ. ನಮ್ಮ ಅವ್ವನ್ ನೋಡಿ ನನಗ ಯಾವ್ದು ಬೇಡ ಆಗ್ಬಿಟ್ಟೈತಿ ಇವತ್ತ. ಕರೇನ್ರಿ ಅಂಟೀರ, ಆನಿ ಬಲ ಇತ್ತು ನಮ್ಮ ಅತ್ತಿ ಬಿದ್ದಾಳ ಬಿದ್ದಾಳ, ಏನ್ ಸಮಾಧಾನನ ಇಲ್ಲ ನಮಗ್. ಮುಂಜಾಲಿಂದ ಏನ್ ಮಾಡ್ಬೇಕನ್ನೋದ ತಿಳಿವಲ್ದ. ಯವ್ವ ನಮ್ಮ ಅಕ್ಕನ್ ನೋಡಿಕಿನ ದೊಡ್ಡ ಡ್ರಾಮಾ ಕಂಪನಿ ಬಿಡೈಕಿ. ಇಷ್ಟೊತ್ತನ ಸುಡ ಉಪ್ಪಿಟ್ಟು ಹೊಡೆದು ಎರಡ್ ಸರಿ ಚಾ ಕುಡಿದ್ಲು. ಹಾ ಥಂಡೆ ಐತೈತಿ ಥಂಡೆ ಹೋಗಲ್ದಂತ ಹೇಳಿ ಇಲ್ಲಿ ಬಂದು ಹಾಳ್ ಬಂಡೆ ತಿಕ್ಕಿದ್ಲಂತ. ತಿಕ್ಕದೈಕಿ ನಾನು ನಾನು ಆಕಿ ಹಂಗ ನಾಟಕ ಮಾಡ್ಬೇಕ, ಇಲ್ಲಾಂದ್ರ ಆಕಿ ಒಳ್ಳೆಕಿ ನಾ ಕೆಟ್ಟಕ್ಕಿ, ನನಗೆ ಎದಕ್ ಬೇಕಾಗೈತಿ ಕೆಟ್ಟಾಗೋದು. ಅಂಟೀರ ಬಾಳ ತಾತ್ರೆ ಬಂದ್ ಬರ್ರಿ ತ ಕಾಲ್ ತಕೊಂಡ್ ಚಾ ಕುಡಿ ಬರ್ರಿ. ಇವ ನಮ್ಮ ಅವ್ವನ ಕಡೆ ಕುಂದಿರ್ತೀನಿ, ಇವ ಯಾ ಕಾಲ್ ತಕ್ಕೊಳಕ್ಕೂ ಅಲ್ಲ ಏನೂ ಅಲ್ಲ ನಾನು. ಅತ್ತಿಯರ ಹೇಳ್ರಿ ಒಟ್ಟು ಸುಡ ಚಾ ಕುಡೀರಿ. ಇವ ಅಂತೂ ಇಂತೂ ನನ್ನ ಮಗಳು ಬಂದಿನ ಚಾ ಬೆಟ್ಟೆ ಆತ್ ಬಿಡು ನನಗೆ. ಇದ್ರ ಮಾರ್ಯಾಗ ಮತ್ತೆ ಧರಿಲಿ ಇದು, ಇದ್ರದ್ದು ಕೆಟ್ಟ ಚಾಳಿನ ಬಿಡಂಗಿಲ್ಲ ಮತ್ತು ಇದು. ಅಯ್ಯ ಅತ್ತೀರ ಎರಡ್ ಸರಿ ಚಾ ಮಾಡಿದ್ರು ಒಡೆದ್ ಹೋಗೈತ್ರಿ, ಹಂಗ ಮುಸ್ರಿ ಬನಿಗೆ ಹಾಕೇವಿ. ಈಗ ಮೂರನೇ ಸತಿ ಮತ್ತೆ ಬ್ಯಾರೆ ಹಾಲಿನ ಪ್ಯಾಕೆಟ್ ತರಿಸಿ ಮಾಡಿದೆ, ಈಗ ಚಲೋ ಆಗೈತ್ ನೋಡ್ರಿ ಚಾ. ನಾವು ಕುಡ್ದಿಲ್ಲ ಇನ್ನು. ಹ್ಮ್ ಯಾಕಾಗೋಲ್ದಾಗ ಬಿಡುವ, ಕುಡು ನಿಮ್ಮ ಅಂಟಿ ಕೈ ಕುಡಿಸ್ತಾ. ಈಗ ಒಂದ್ ಕಪ್ ಮಾಡ್ಕೊಂಡ್ ಬರ್ರಿವ ಚಾನ. ಹ್ಞೂ ರೀ ಅತ್ತೀರ, ನಾನು ಅಂಟೀರ ಅಕ್ಕವ ಕುಡಿತೀವಿ ತಗೋರಿ, ನೀವು ಕುಡೀರಿ. ಯವ್ವ ನಮಗಂತ್ರಿ ಇವತ್ತ ಧೈರ್ಯನ ಮುರ್ದಂಗ ಆಗ್ಬಿಟ್ಟೈತೆ ಯವ್ವ. ಎಂತ ಚಂದ ಜಲ್ ಬಿಟ್ಟು ಹೊಲಕ್ಕೆ ಹೋಗಿದ್ವಿ ರೀ ನಾವು, ಮನಿ ಮುಂದೆ ಇರೋರು ಅಜ್ಜದಾವ್ಲ. ಯವ್ವ ನಮಗೆ ಇವತ್ತು ಒಂದ್ ತಿಳಿ ಅಂದ್ರ ಹನ್ನೆರಡು ತಿಳಿದ್ ಬಿಟ್ಟೈತಿ. ಯವ್ವ ನಮ್ಮವ್ ಹಿಂಗಾದ್ರ ನಮ್ ಗತಿ ಏನ ಯವ್ವ? ಕರಿಯರ್ ಯಾರು, ಕಳ್ಸೋರ್ ಯಾರು, ಮಾತಾಡ್ಸೋರ್ ಯಾರು? ಯವ್ವ ಐಕಿದಾರ ಐತ್ವಾ ಅವ್ರುಣಿಗಿ ನೋಡ, ಅವ್ರವ್ ಸತ್ತ ಬಿಟ್ಟ ಅನ್ನರಂಗ ಕರಿಯೋದ ಕಳ್ಸೋದು ವಿಚಾರ ಮಾಡಕತ್ತ. ಅಯ್ಯ ಅಂಟಿಯರ ಸುಮ್ನಿರಿ, ನೀವು ಹಂಗ ಅನ್ಬ್ಯಾಡ್ರಿ. ಅತ್ತಿಯರು ಗಟ್ಟೆಕಾರವ್ರು, ಯಾಕ ಅವ್ರಿಗೇನಾಗೈತಿ? ಏನೋ ಒಟ್ಟು ಬಿದ್ದಾರ, ಒಂದ್ ಎರಡ್ ದಿನ ಗುಳಿಗೆ ತಗೊಂಡ್ರಂದ್ರ ತಾವ ಕಡಿಮೆ ಆಗಿ ಎದ್ದು ಕುಂದಿರ್ತಾರ. ಹ್ಞೂನ್ರಿವ ಅಂಟಿಯರ, ನೀವು ಧೈರ್ಯ ಹೇಳಕ್ ಬಂದಿರ, ನಮ್ ಧೈರ್ಯ ಕಳ್ಯಾಕ್ ಬಂದಿರಿ? ಯವ್ವ ಯಾರಿಗ್ ಧೈರ್ಯ ಹೇಳ ಯವ್ವ, ನನಗ ಧೈರ್ಯ ಹೇಳೋರಿಲ್ಲ. ಯವ್ವ ನನಗೇನಾಗಿಲ್ಲ, ನಾನ ಆರಾಮದನಿ, ಹೋಗ್ರಿ ಯವ್ವ. ಸುಡದೊಂದಿಟ್ಟು ಶಾವ್ಗೆ ಉಪ್ಪಿಟ್ಟು ಮಾಡ್ರಿ ನಿಮ್ಮ ಅಂಟಿ ಕರ್ಕೊಂಡು ನೀವು ತಿನ್ರಿ. ನನಗ ಎರಡು ಬಟ್ರ್ ಕೊಟ್ಟು ಬಿಡ್ರಿ, ಚಾದಾಗ ಎತ್ಕೊಂಡು ತಿಂದು ಹ್ಞೂ ಹಿಂದಾಗಡೆ ದವಾಖಾನಿಗೆ ಹೋಗ್ಕನ್ ನಾನು. ಹ್ಞೂ ಆತ್ ತಗೋರಿ ಅತ್ತೀರ. ಅಂಟೀರ ಬರ್ರಿ, ಶಾವ್ಗೆ ಉಪ್ಪಿಟ್ಟು ಮಾಡ್ತೀನಿ ತಿನ್ನುವಂತ್ರಿ. ಯವ್ವ ನಂದು ಪತ್ತೆ ಐತ್ವಾ, ಹಸೆಕಾಯಿ ಹಾಕ್ಬೇಡ್ರಿ, ಏನ ಒಣಕಾಯಿ ಮುರಿದು ಹಾಕಿ ಬೇಷಂಗ್ ಉಪ್ಪಿಟ್ಟು ಮಾಡ್ರಿ ಚಂದಿಗೆ. ನಾನು ಬರ ಅವಸರದಾಗ ಏನು ತಿಂದಿಲ್ಲ, ಹೊಟ್ಟಿ ಏನ್ ತಿನ್ಲೆ ಏನ್ ಬಿಡ್ಲೆ ಅಂತ ಗೆಬರಾಡಕತ್ತತಿ. ಯಾವಾಗ ನಿಮ್ಮ ಮನ್ಯಾಗ ಉಂಡು ಬಂದಿ ಯವ್ವ ತಾಯಿ, ಯಾವಾಗ ಬಂದ್ರು ಉಪವಾಸನ ಬರ್ತಿದಿ? ಒಂದಿಟ್ಟು ಹೆಚ್ಚಿಗೆನೆ ಮಾಡ್ರಿವ, ಮತ್ತೆ ಕೊಚ್ಚಿ ಕೊಚ್ಚಿ ಇಟ್ಟಿಟ ಹಾಕಿ ಕೊಟ್ಟಿಗಿಟ್ಟಿರಿ. ಅಯ್ಯ ಭಾಳಷ್ಟು ಮಾಡ್ತೇನೆ ತಗೋರಿ ಅಂಟೀರ, ತಿಂದು ಮತ್ತೆ ಬೇಕಂದ್ರ ಮನಿ ಕಟ್ಕೊಂಡು ಹೋಗುವಂತ್ರಿ. ಮಾತಾಡ್ಕೊಂತ ಇಲ್ಲ ನಿಂದಿರ್ತೀರಿ ಏನ್ ಮಾಡ್ತೀರಿ? ಬರೇ ಅಕ್ಕ ಹೋಗುನ ನಡಿ, ಶಾವ್ಗೆ ಉಪ್ಪಿಟ್ಟು ಮಾಡಿ ಅದ್ ನೋಡಿ ತಿನ್ನೋಣಂತ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ರೇಖಾ ಅವರ ಅಜ್ಜಿಯಾದ ಬಸಮ್ಮರಿಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳು. ಅಮರೇಶ್ ಅವರ ವೈಫ್ ಆದ ಪಲ್ವಿ ಅವ್ರಿಗೂ ಕೂಡ ಹಾಯ್. ಹಂಗ ಪ್ರಿಯಾಂಕಾ ಅವರ ಬೆಸ್ಟ್ ಫ್ರೆಂಡ್ ಆದ ಮಹೇಶ್ ಅವರಿಗೂ ಕೂಡ ಹಾಯ್. ಹಂಗ ಯಾರೆಲ್ಲ ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ಧನ್ಯವಾದಗಳು. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡ್ರಿ.
ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.